ಹೆಂಗ ಹೆಂಗಾರ ಆಗತೈತೆ ಮನದಾಗ. ಯಾರ ಬರ್ತಾರನ?
ನಾ ಬರ್ತೀನಿ ಫಸ್ಟ್.
ಯಾರು ಅಲ್ಲ, ಯಾರ ಗಜಮ ಮೇಲೆ ಇಲ್ಲ ನಿಲ್ಲಿ.
ಏ ಈ ಸದ್ದ ಹ್ಞೂ ಅಂದ್ರ ಜಗದ ಓಡಿ ಬಂದ್ ಬರ್ತಾರ.
ಏ ನೀನು ಬಲೆ ತಿಂಡಿ ಹಾಕ್ಯವ.
ಹೋಗು ನಡಿ ಕಬ್ಬಿನ ಪಡದಾಗ, ಮಾವ ನಿನ್ನ ಕಪಾಟನ್ಯಾಗ, ಬಿಡಲೇನ ಗಾಡಿ ಒಳಗ, ಮಾವ ನಿನ್ನ ಗ್ಯಾರೇಜದಾಗ, ಬಿಡಲೇನ ಗಾಡಿ ಒಳಗ. ಹೆಂಗ ಹೆಂಗಾರ ಹೆಂಗ ಹೆಂಗಾರ ಹೆಂಗ ಹೆಂಗಾರ ಹೆಂಗ ಹೆಂಗಾರ ಹೆಂಗ ಹೆಂಗಾರ ಆಗತೈತೆ ಮನದಾಗ. ಏ ಮಾಸ್ತರ ಬರ್ ಬರ್
ಏ ನೀನು ಬಲೆ ತಿಂಡಿ ಹಾಕ್ಯವ.
ತಿಂಡಿಲೆ
ಬರ್ತೀಯನ? ಅವೇ ನನಗೆ ಸಂಬಂಧ ಇಲ್ಲ ಕಪ್ ಕೂತಾನ. ಹೋಗು ನಡಿ ಪಿಕಜಲಿ ಸಂಧ್ಯಾಗ.
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಮೂರು ಹೊತ್ತ ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ.
ಕಡಲ ಕಡಲ ಕಣ್ ಕಡಲ, ಮುಗಿಲ ಮುಗಿಲ ಮನ ಮುಗಿಲ, ಕಡಲಲ್ಲ ಮುಗಿಲಲ್ಲ ನೀ ನನ್ನ ತೇಲಿಸು, ಕಡಲಲ್ಲ ಮುಗಿಲಲ್ಲ ನೀ ನನ್ನ ಬದುಕಿಸು. ನುಡಿ ಮುತ್ತು ದುರಿಸಬೇಡ, ಪ್ರೇಮ ಪತ್ರ ರವಾನಿಸಬೇಡ, ನಿನ್ನ ಮುದ್ದಿನ ನಗುವೆ ಸಾಕು, ಆ ನಗುವಲಿ ಒಪ್ಪಿಗೆ ಹಾಕು. ಅರೆ ಸಾಕು ಅರೆ ಸಾಕು, ಆ ನಗುವ ಬಿಸಾಕು. ಕಡಲೋ ಕಡಲೋ ಕಣ್ ಕಡಲೋ.
ನೀವು ಮನುಷ್ಯರ ಮೇಲೆ ಅದಿರೇನ್ರಿ? ಅಲ್ಲೋ ಅಣ್ಣ, ಹೆಂಗ್ ಬಿದ್ದು ಆ ಕಡೆ?
ನಂಬಿಕೆ ದ್ರೋಹ ಅಣ್ಣ, ನಂಬಿಕೆ ದ್ರೋಹ.
ತಿಂಡಿ ಹಾ ನಾನ ನುಗ್ಸಿನ, ಯಾಕ ನನ್ನ ತಿಂಡಿ ಹೆಚ್ಚಾಗೈತಲ್ಲ ಅದಕ್ಕ.
ಈಕೆ ಅದಾಳ ಈಕೆ ನಾನು ನುಗ್ಸ್ಯಾಳ.
ಹರಿತ್ರು ಯವ್ವೋ ನಂದು ಚೀಲ ಹರಿತು. ಏ ನೆಟ್ಟಗ ನಿಂದ್ರ ನೀ, ಗೂಟ ನುಂಗೇನು ಶಟ್ಟದ ನಿಂದ್ರಲ್ಲ. ಹಾ ಈಗ ಮಾತಾಡು. ಶಟ್ಟಿ ಬೇಕ ನನಗ ಮೊದಲು ಶಟ್ಟದ ನಿಂದ್ರ. ಹಾ
ಮುರಿತು ನಿಮ್ಮ ಅವಣ ನಂದ ಉದ್ದನ ಮುರಿತು.
ಯಾಕೋ ನಿನ್ನ ಅಪ್ಪನ ತಿಂಡೆ ನಿಂದ ಅವನಂತೆ ಜೋಕ್ ಮಾರ್ರ.
ಯಾಕ?
ಲೇ ಯಾವ ನೆನಿ ಬಡಗಿ ಹಿಡಿದು ಬಂದ ನನಗ ಹಾದ ಬಕುವ ಅಲ್ಲ, ಎದುರಿಗೆ ಬರೋ ಈ ಶಿರೋಳ ಚಲುವೆ ಕಾಣಂಗಿಲ್ಲ ನಿನ್ ಕಣ್ಣಿಗೆ, ಕಾಣಂಗಿಲ್ಲ ನಿನ್ನ ಕಣ್ಣಿಗೆ
ಇನ್ನೊಂದ್ ಸ್ವಲ್ಪ ಬಗ್ಗಿ ಎಬಸ್.
ಆಹಾ ಆಹಾ ಆಹಾ, ಅಮ್ಮ ಬಂದಾಳ, ಅಮ್ಮ ಬಂದಾಳ, ಅಮ್ಮ ಬಂದಾಳ, ಅಮ್ಮ ಬಂದಾಳ, ಅಮ್ಮ ಬಂದಾಳ, ಅಮ್ಮ ಬಂದಾಳ, ಅಮ್ಮ ಬಂದಾಳ.
ಕಣ್ಣಿಗೆ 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 ಕಣ್ಣಿಗೆ.
ಎಲೆ
ಕಾಣಂಗಿಲ್ಲ ನಿನ್ನ ಕಣ್ಣಿಗೆ.
ನಿಮಗೆ ಎಲ್ಲಂ ಬರ್ತಾಳನ್ರಿ?
ಇಲ್ಲ, ನನಗೆ ದುರ್ಗೋ ಬರ್ತಾಳ.
ಏಯ್ ನಿಮ್ಮಂತ ಮಾಂಡ ಹೆಂಗಸರ್ ನೋಡಿ ನಮ್ಮ ಹಿರಿಯರು ಒಂದು ಶಾಸ್ತ್ರ ಮಾಡಿ ಹೇಳ್ತೀನಿ ಕೇಳ.
ಅವೇ ಏತ್ ಬಿಡು.
ಮೀಸ್ ಬಂದಂಗ ದೇಶ ಕಾಣಲಿಲ್ಲ ಅಂತ, ಏನೋ ಬಂದಾಕಿಗೆ ನೆಲ ಕಾಣಲಿಲ್ಲ ಅಂತ, ಅದೇನ ಅಂತಾರಲ್ಲ, ಬಂಗಾರ ಬಾಣದ ಭವಾನಿ ಚೀಲ ಹಿಡಿದು ಬಂದ ಚಿಮಣಿ. ಯಾಕ ಹೆಂಗೈತ್ ನಿನ್ನ ಮೈಗೆ? ಈ ಚಿಗುರು ಮೇಷ ಪೊಲೀಸ್ ಮಾವ ಈ ಒತ್ತಂದು ಹಿಡ್ಕೊಂಡ್ ಬರೋದು ನಿನ್ನ ಕಣ್ಣಿಗೆ ಕಾಣಿಸಂಗಿಲ್ಲ ಏನ?
ಒಂಥರ ಚುಮ್ಮು ಚುಮ್ಮು
ಯಾಕ ಹೆಂಗೈತಿ ನಿನ್ನ ಮೈ ತಂಡ್ಯಾಗ ಹುರು ಹುರು ಅಂತತೇನ?
ಎಲ್ಲ ಗವ ಗವ ಆತೈತಿ.
ಮತ್ತ ನೀನ್ ಈ ಚೀಲದ ಬಾಯ ತೆಗದ ಒಳಗ ಹಾಕ್ಲೇ ನನ್ನ ಬಡಗಿ?
ನೀನು ಘನ ತಿಂಡಿ ಅವದಿ ಬಿಡು.
ಏ ಪುಲ್
ನಾನ್ ನಿಂದು ಸಣ್ಣದೈತೆ ತಿಳ್ಕೊಂಡು ನಿಂದು ವರ್ಷ ದೊಡ್ಡದೈತೆಪ್ಪ.
ಏ
ಲೇ ಪೊಲೀಸ, ಎದ್ರೊಳಗ ಹಾಕ್ತೀಯಪ್ಪ ಬಡಗಿ, ಎದ್ರೊಳಗ ಆಡಿಸ್ತೀಯಪ್ಪ ಪೊಲೀಸಪ್ಪ.
ಇಲ್ಲ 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 ಇಲ್ಲ, ನಿಮ್ಮನ್ನ ಅರೆಸ್ಟ್ ಮಾಡಿ ಜೈಲೊಳಗ ಹಾಕ್ಲೇನು ಅಂದೆ ನೋಡು.
ಹಾ, ನೀನ ಓಡಿ ಬಂದು ನನಗ ಹಾದ ನನಗ ನೀನು ಬಡಗಿ ಬಡಿಸಿ ಮತ್ತ ನನ್ನ ಒಳಗ್ ಹಾಕ್ತೀನಿ ಅಂತ ಎಷ್ಟು ತಿಂಡಿ ಇರ್ಬೇಕು ಇವಂದ. ಲೇ ನಡಿ ನಿಮ್ಮ ಸಾಯಿ ಬಿಡ್ತಾನ ಹಾಗೆ ಹೋಗಿ ನನಗ ನಿನ್ನ ಕುಸ್ತಿ ಬಂದ್ ಬಿಡು, ಕುಸ್ತಿ.
ಇರ್ಲಿ ಇರ್ಲಿ, ಸುಮ್ಮ ಇಲ್ಲಿ ನಮ್ಮ ಕಾಕಾ ದೊಡ್ಡಪ್ಪರ ಕೂತಾರತ್ ಬಿಟ್ಟೀನಿ. ಹೆಂಗಸರ್ ಮ್ಯಾಗ ಕೈ ಮಾಡೋದು ಭಾಳ ದೊಡ್ಡದಲ್ಲ. ಇರ್ಲಿ ಇರ್ಲಿ, ಈ ಬಡಗಿ ವಿಷಯ ಏನಿದ್ರು ನಾವಿಬ್ಬರ ಮಧ್ಯನ ಬಗೆಹರಿಸ್ಕೊಳ್ಳೋಣ.
ಬಂದು ಬಿಡು, ತಿಂಡಿ ಆಗಿ ಹೋಗು.
ನಮ್ಮ ಸಾಹೇಬಣ್ಣ ತಕ ಹೋದ್ರ ಅದು ಬ್ಯಾರೇನ ಐತ್ ಗಿಂಡಿ ಕಾಣಲ್ಲ.
ಅಲ್ಲಿ ಹೋದ್ರ ಬ್ಯಾರೆ ಐತಿ, ಇಲ್ಲೇ ಬಗೆ ಹರ್ಚ್ಕೊಂಡ್ರ.
ನನಗೂ ಇಂಥವ್ರ ಬೇಕಾಗ್ಯಾರ ಇಲ್ಲಿ ಬಗೆಹರಿಸ್ಕೊಳ್ಳಾರ.
ಹ್ಮ್
ಹೇಳ್ತೀನಿ ಕೇಳು. ಈಗ ಈ ನನ್ನ ಉದ್ದನ ಅದು ನಿಂದ್ರೊಳಗೆ ತಂಡೆ, ಈ ಉದ್ದನ ಬಡಿಗಿ ಈ ನನ್ನ ಗಡಿಗೆ ಅಂತ ಚೀಲ ಎರಡೂ ಹಿಂಗ ಒಂದಾಗಿ ತಂಡ್ಯಾಗ ತೆಕ್ಕಿ ಬಡ್ಕೊಂಡು ಬಿದ್ರ ವರ್ಷ ತುಂಬದ್ಲೆ ಗಂಡು ಗೂಸು ಬಂದಿತ್ತು ಸರ್ವಜ್ಞ.
ಯಪ್ಪ, ಸರ್ವಾಜ್ಞ ತುಣುಕಿನ ಬೆನಕ ಅಲ್ಲ, ಸರ್ವಜ್ಞ ತುಕುಡಿ ಆಗ್ಬಿಟ್ಟ ನೀವ, ತುಕುಡಿನ ಕರೆ ಅಲ್ಲ.
ಆಹಾ,
ನೀ ಏನು ಪೊಲೀಸೋ ಏನು ಕವಿನೋ ಅಲ್ಲ, ಏನು ಚಂದ ಹೇಳಿದೆ ಪಟ್ಟ ಇಲ್ಲಾಗ. ಇನ್ನೊಂದ್ಸಲ ಒಗೆ ಮಾಮ.
ನಿನ್ನ ಸಂಬಂಧ ಇನ್ನೊಂದ್ಸಲ ಹೋಗಿದ್ದೀನಿ ಕೇಳ.
ಹ್ಮ್ ಒಗೆ.
ಏನಿಲ್ಲ ನೋಡ, ಇಷ್ಟೇ ಸಿಂಪಲ್. ಈ ನನ್ನ ಉದ್ದನ ಬಡಿಗಿ, ಈ ನಿನಗೆ ಅಡಿಗೆ ಅಂತ ಚೀಲ ಎರಡೂ ಹಿಂಗ ಒಂದಾದ್ರ ತಂಡ್ಯಾಗ ಜುಟು ಗುಡು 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 ಮಳೆ ಆಗಿರ್ತತ್ಲ.
ಹಾ ಹ್ಮ್ ಎಲ್ಲಿ ಮಳೆ ಆಗತೈತಿ ಅಪ್ಪ, ಬರಗಾಲ ಬಿದ್ದೈತಿ.
ನಾ ಬರಗಾಲ ಹೇಳಾಕತ್ತಿಲ್ಲ, ತಂಡ್ಯಾಗ ಮಳಿ ಹಾಕಿ ತಂಡಿ ಹಿಡ್ದಿರ್ತತ್ಲ, ಅವಾಗ ತೆಕ್ಕಿ ಬಡ್ಕೊಂಡು ಇಂಥ ತಗಡಿನ ಮನ್ಯಾಗ ಹೊಕ್ಕಕ್ಕ ಹೊಕಾಕ ಹೊಕ್ಕಕ್ಕ ಹೊಕಾಕ ಹೊಕ್ಕಕ್ಕ ಹೊಕಾಕ ಹೊಕ್ಕಕ್ಕ ಅಂತ ಇಬ್ರು ತೆಕ್ಕಿ ಬಡ್ದು ಬಿದ್ದೇವಂತ ತಿಳ್ಕೊ.
ಹ್ಮ್ ನನಗ ಫುಲ್ ಕಾವಾಗತೈತಿ, ನನಗ ಹೊಕ್ಕಕ್ಕ ಬೇಡ, ನನಗೇನಿದ್ರು ಗಬು ಗುಬು ಗಬಕ್ ಗಬು ಗುಬು ಗಬಕ್ ಗಬು ಗುಬು ಗಬಕ್.
ಹ ಗುಬ್ಬ ಗಕ್ಕ ಗಬ ಗುಬ ಗಬಕ್ ಗಬ ಗುಬ ಗಬಕ್ ಗಬ ಗುಬ ಗಬ.
ನಮಗೆ ಯಾವ್ದಾದ್ರು ಓಕೆನ ನಡಿತೈತಿ.
ನಾನು ರೆಡಿನ.
ಹ್ಞೂ ನಡಿತೈತಿ. ಈಗ ತೆಕ್ಕಿ ಬಡ್ಕೊಂಡ್ ಬಿದ್ದೇವು ಅಂತ ತಿಳ್ಕೊ, ವರ್ಷ ತುಂಬತ್ಲೇನ ನಿಮ್ಮ ಅಪ್ಪ ಅದಾನ್ಲ ಗ್ವಾಡಿ ಅಂತವ ಡ್ಯಾಡಿ, ಅವನಂತ ಗಂಡು ಗೋಸ ಓಡೆ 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 ಬರ್ತಾನ ನೋಡಿ ಚಿಕ್ಕೋತ.
ಮಿಕ್ಕಿದ ಹೆಂಗ ಸದಿನ ಈ ತಿಳ್ಕೊ. ಹಾ ಅಂದ್ರ
ಹಾ, ಇನ್ನೂ ತಿಳಿಲಿಲ್ವಾ?
ನಾನು ನಾ ಸಣ್ಣಕ್ಕಿದ್ದೀನಿಯಪ್ಪ.
ಕಂಗ್ರಾಚುಲೇಷನ್ ಕಂಗ್ರಾಚುಲೇಷನ್,
ನಿಮ್ಮ ಅವ್ರು ಏಸ್ ಮಂದಿ ಹೇಳು ಇಟ್ರ ಹೆಂಗ್ ಮಾಡಿ.
ಯಾಕ ಯಪ್ಪ?
ತಾಯಿ ಆಗ್ತಿದ್ದೀರಾ.
ನಾನು ಯಾವ ಮಾಡ್ಕೊಂಡಿಲ್ಲ ಇನ್ನ.
ನನ್ನ ತಾಯಿ ಕಡೆ ಮುಂಜಾನೆ ಬಂದಿತ್ತು, ನಾನು ಅದು ಮನೆಗೆ ಇಟ್ಟಿನಿ.
ನಾನು ಯಾವ ಮಾಡ್ಕೊಂಡಿಲ್ಲ, ಎಲ್ಲಿ ಬಸರ ಆಗಲ್ಲ ನಾನು.
ನೋಡಿದ್ರೆ ಬರ್ತಾವ ಈಗ ತಾಯಿ ಕಡೆ.
ಏನು ಎಲ್ಲಿ ಜೋಕ್ ಮಾರದಾನು ಮರ ಹಿಂಗೆಟ್ಟ ಮಂದಿಗಾರ ಕೊಡ್ಸಿ ತಾಯಿ ಕಾಡು.
ನಾ ಹಿಂಗೆ ಮಾಡಿ ಐದು ಮಂದಿ ಕೊಡ್ತೀನಿ ನಿಮ್ಮ ಅಪ್ಪಗ.
ಹಾ
ಫಸ್ಟ್ ಅವನ ನಮ್ಮೂರಾಗ ಕೇಳ್ಬೇಕಾರ ಅವನ.
ನೀವು ಗಂಡಸರು ಗಂಡಸರು ಕೋಲಾಟ ಆಡ್ತೀರನ?
ನಿಮ್ಮ ಅಪ್ಪ ಆಡಿ ಬರ್ತಾನ ಹೊಲ್ಲಾಗಲ್ಲಿ ಎಮ್ಮಿ ಜೊತೆ. ಕೇಳಬೇಕಾರ ಸುಳ್ಳು ಹೇಳಿದ್ರ ಎಮ್ಮಿ ಹರ್ಕೊಂಡ್ ಓಡಿ ಹೋತ್ ರಾತ್ರಿ ಅವ್ನು ಬರ್ತಕ್ಕ.
ಹ ಅಂದ್ರ ಏನ ಅಟ್ಟ ಸ್ಟ್ರಾಂಗ್ ಅದ ನಮ್ಮಪ್ಪ.
ಅವಂಗ ಅದ್ರದ್ದು ಇದು ನಿಲಕಾಲ ಹಿಂದಿಂದ
ಏನ್ ನೆಲ್ಕಲ್ಲ, ಏನ್ ನೆಲ್ಕಲ್ಲ
ಅದಾವಿ ಧೂಪ.
ದುಬ್ಬತ್ತಲ ನೀವೇನ ಬರ್ಗೆಟ್ಟಿರಿ? ನಾ ನಿಮಗ ತಂಗಿ ಅಂದ್ರ ಅವ ನಿಮ್ಮ ಅಪ್ಪಲ್ಲನ?
ಅದರ ಸಂಬಂಧ ಅವಂಗೊಂದು
ಹಂಗೆಲ್ಲ ನೀವು ಡಬಲ್ ಮೀನಿಂಗ್ ತಿಳ್ಕೊಬ್ಯಾಡ್ರಿ ಅಣ್ತಂಬ್ರೆ. ಏ ಹೇಳ.
ಇನ್ನೂ ತಿಳಿಲಿಲ್ವಾ?
ಇಲ್ಲ, ನಾ ಸಣ್ಣಕ್ಕೆದೇನಿ
ಚಿನ್ನು, ನಾನು ನೀನು ಒಂದಾಗಿ ಚಂದಾಗಿ ಕೈ ಹಿಡಿದು ಬಿಟ್ಟೆ ಅಂತ ತಿಳ್ಕೊ. ಬರೋ ನಮ್ಮ ಹಣಮಪ್ಪನ ವರ ಜಾತ್ರೆ ಅನ್ನೋರಾಗ ಒಂದು ಗಂಡು ಗೋಸ್ಮಿ ಅಂತ ಬರ್ತದ ನೋಡು.
ಯಪ್ಪ ಯಪ್ಪ, ಮುಂದಿಂದ ಹೇಳ್ಬೇಡ, ನನಗ ತಿಳ್ದೈತಿ. ಅದೇನೋ ಅಂತಾರಲ್ಲ, ಪೊಲೀಸರ ಸವಾಸ ಬೆಳತನ ಉಪವಾಸ ಅಂತ. ಸರಿ ಸರಿ
ಹಾ, ನಿಮ್ಮ ಅವ್ವ ಹೇಳಿದ್ದು ಬರೋಬ್ಬರಿನೇ ಐತಿ.
ನಮ್ಮ ನೂರಕ್ ನೂರ್ ಕರೆ ಹೇಳ್ತಾಳ.
ಹೋಲ್ ಬಿಡ, ನಿನ್ನ ಹೆಸರೇನು ಹೇಳಲ್ಲ ಈಗ.
ಹೇಳ ನೀ ನೀ ಸ್ಟೇಜಿನ ಮಾಮ. ಓ ಮಾಮ ಅಲ್ಲ, ಇವ್ ನಾವು ಯಾವಕ್ಕೆ ನೋಡಕತ್ತಿರ್ಬೇಕು ಹಂಗ ದಿಟ್ಟಿಸಿ ಮೈಕ್ ಯಾಕೋ ಬಿಡು ಕುರ್ಸಲೆ ನಿಮ್ಮ ಆಯಿ ಬೊಕನ್ಯಾಗ.
ಬೋಲಿಯ ಸರ್.
ನೀವು ಓಡಿ ಹೋಗಿ ಬಂದಿರಿ ಅಂತ.
ಏಯ್ ಓಡಿ ಯಾಕೆ ಹೋಗಲ್ಲ ನಾನು? ನಮಗ ಸರ್ಕಾರದವ್ರು ಬಸ್ ಫ್ರೀ ಮಾಡ್ಯಾರ. ಏ ಏನೋ ತಿಂಡಿ ನಿಂದ? ಏನಂದಿ ಸುಮ್ಕಡೆ?
ಏ ಗಿಡ್ಡಿ,
ಏಯ್ ಏಯ್ ಅದೊಂದು ಹೇಳ, ನಾವು ಗಿಡ್ಡಿ ಗಿಡ್ಡಿ ಜನ್ಮ ತಿನ್ನತನ
ಅವಿ ನಿಂದ್ರ ಶಿಕ್ಷೆ ನೋಡ ನಾನು ಬಡಗಿ.
ಅದ್ರಾಗಟ್ಟ ಸಿಗಿಸೋದು ನಿನಗ. ನಾನು ತನ್ನಕ ಬಂದಿ ನಿಂದ ಕಿತ್ತು ನಿನ್ನ ಕೈಯಾಗ ಕೊಟ್ಟನ್.
ಆಮ್ಯಾಗ ಬಡಗಿ ಇಟ್ಕೋತೀನ, ಆಮೇಲೆ ಬಡಗಿ ಇಟ್ಕೋತೀರಿ.
ಬಡಗಿನ ಬಡಗಿನ ಕಿತ್ತಿ ಕೊಡ್ತೀನಿ ಅಂದೆ.
ಇದನ್ನ ಕಿತ್ತಿಟ್ಟು ಬಡಗಿ ಇಟ್ಕೋತೀರ ಅಂದ್ರೆ ಕಿತ್ತು ಕೊಡು.
ಮತ್ತೆ ನಿಂತ ಬಡಗಿ ಬಿಟ್ರೆ ಮತ್ತೇನೈತಿ
ಇಲ್ಲ, ಇದನ್ನ ಕಿತ್ತು ಬಡಗಿ ಇಟ್ಕೋ ಸಾಕು.
ಯಪ್ಪ? ಅಷ್ಟೊಂದು ನನಗ ಟೈಮ್ ಇಲ್ಲ, ನೀ ಇಟ್ಕೊಳ್ಳೋ ಒಟ್ಟು.
ಆಯ್ತಲ್ಲ ಅವಮಾನ,
ಆಮೇಲೆ ಬಹುಮಾನ. ನನ್ನ ಹೆಸರು ಐತಲ್ಲ
ಆಯ್ತಲ್ಲ ಅವಮಾನ.
ಐತಿಲ್ಲ
ಏ ಮಾಸ್ತರ್, ನೀ ಕಲ್ಲು ಹೋಗಿತ್ತನ ಮತ್ತೆ ನಿಂಗ ನಾ ತಲೆ ಕೆಟ್ರ ಕೆಟ್ಟ ಹಾಪ್ ಹಂಗಸದೀನಿ. ಮತ್ ನಾ ನನ್ನ ಹೆಸರು ಹೇಳ
ಹೇಳಲ್ಲ.
ಹೇಳನ ಯಾವ ಹೋರ್ಗಳು ಹುರುಪಿಲು ಎಲ್ಲ
ಮತ್ತ ನಿಮ್ಮ ಅವ್ವ ಏನ್ ಇಟ್ಟಾಳ ಎಲ್ಲಿ ತೊಟ್ಟಲ್ದಾಗ ಹಾಕಿ ಹೆಸರು
ಸಡ್ಲ ಸಡ್ಲ ಆಗ್ಬಿಟ್ಟವ್.
ಅದ್ರಿನ ಹೋರಿಗಳು ಯಾರು ನಮ್ಮ ರೈತರ ಮಾಮಗಳು ಅದ್ರಿಲ್ಲ ಇಲ್ಲಿ.
ಅರಶಕ್ತಿ
ರಗಡ್ಡ ಮಂದಿ
ಹುರ್ರಪ್ಪ ಎಬ್ಬಿಸ್ಬೇಕು ಮಾತ ನೀವ.
ಜೀವನ ಅನ್ಸಂಗಿಲ್ಲ.
ಬಾ, ಯಾವಂದ ನೆನೆಸ್ಬೇಕಪ್ಪ?
ಕಲಿಯುಗದ ರೈತ ಇಲ್ಲೇ ಕೂತ ನೋಡು.
ನಾನು ಯಾವ ನಾನು ಯಾವ ಮಾಡ್ಕೊಂಡನಂತ ನೆನೆಸ್ಕೊಲಿ ಹೇಳು. ನನ್ನ ಹೆಸರು ಐತಲ್ಲ,
ಕಿಪ್ಪಿ ಕೀರ್ತಿ.
ನಾ ಹೇಳಲ್ಲೋಗೋ, ನನ್ನ ಹೆಸರು ನಂಗೆ ನೆನಪಿಲ್ಲ.
ನನಗೆ ನೆನಪೈತಿ ಹೇಳ ಅವಿ, ನಾ ಹೇಳ ನಿನ್ನ ಹೆಸರು?
ಏನ್ ಹೇಳ್ತ ಬಿಡು, ಒಂದ ಹೇಳು.
ಎರಡು ಹೇಳೆ ಒಂದ್ ಹೇಳೆ? ಚಿನ್ನು.
ಆ ಹೆಸರು ಕರಿಬೇಡ ನನಗ, ಆ ಹೆಸರು ಅಂದ್ರೆ ನನಗ ಆಯು ಬರಂಗಿಲ್ಲ.
ಗಿಡ್ಡಿ ಗಿಡ್ಡಿ.
ಚಿನ್ನು ಗೊತ್ತನ್ರಿ? ಚಿನ್ನು ಗೊತ್ತನ್ರಿ?
ನಿನಗ ಗೊತ್ತಲ್ಲ, ನನಗೆ ಹೆಚ್ಚು ನಿನಗ ಸರ್ವಿಸ್ ಆಗೈತಿ, ನಿನಗ ಗೊತ್ತ.
ಚಿಪ್ಪಾಡಿ ಹೇಳಿ ಚಿಪ್ಪಾಡಿ, ಚಿಪ್ಪಾಡಿ ಹೇಳಿ ಚಿಪ್ಪಾಡಿ.
ಹೇಳ ಅವಂಗ, ನನ್ನ ಹೆಸರು ಚಿನ್ನು ಅಂತ ನೋಡು.
ಏನ್ ಹೇಳಿ? ವಾ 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 ವಚನಗಾರತಿ, ನಿನ್ನ ಹೆಸರಿನ್ಯಾಗ ಅದೆಂತ ಸ್ಫೂರ್ತಿ. ಸಿಕ್ಕವರು ತಿಳಿದಲ್ಲಿ ಅದರ ಅರ್ಥ. ಆ ಹೆಸರಿನ್ಯಾಗ ಅಂತಾದೇನಾಯ್ತು ನಿನ್ನ ಕೀರ್ತಿ. ಈ ಚಿನ್ನದಂತ ಚಿನ್ನದ ಮೂರ್ತಿನ ಅಥವಾ ಬಂಗಾರನ?
ದೊಡ್ಡದೈತಿ, ಅಪ್ಪಟ ಚಿನ್ನ ಐತಿ ಮಾಮ. ಅಂದಂಗ ನಿನ್ನ ಹೆಸರು ಏನು?
ಈಕ ಯಾರ್ರಿ ಪೀರವ?
ನಂದು ಹೇಳ್ಯ ನಂದು ಹೇಳ್ಯ
ನಿಮ್ ತಂಗಿ ಆಂಟಿ ಲಾಟಿ ಅಂದೆ, ನನಗ ಆಂಟಿ ಅಂದಂಗತ್ತಲ್ಲ ಕುರ್ಸಾಲೆ.
ಅವರ ಹೆಚ್ಚದಾರ ಬಿಡಿ ಈಗ. ಏಯ್
ಏ ನಾ ಇನ್ನೂ ಸಣ್ಣಕ್ಕೆದನಪ್ಪ, ನಿಮ್ ತಂಗಿದಿನ್ನ ನಾ ಹೇಳತ್ತಲ್ಲ ಈಗ ಕೇಳು.
ಗೊತ್ತಾಕತಿ.
ಹಾ, ನಿನ್ನ ಹೆಸರು ಏನು?
ನಂದು ಪೂಚ್ಲೆ ನಂದು ಪೂಚ್ಲೆ ನಂದ ಪೂಚ್ತೀನೋ ನಿಮ್ಮ ಅಪ್ಪನ ಹೇಳ್ತೀನಿ ಕೇಳ.
ನಿನ್ ನಿಂದ ಪೋಚೋ ನಿನ್ನ ಅವನು ಪೋಚ್ ಹೇಳ್ತ ಬಿಡು.
ಮುಂಜಾನೆ ಉದಯಿಸೋನು ಆ ರವಿಕಾಂತ, ರಾತ್ರಿಯಾಗೋನು ಶಾಂತ, ಹೃದಯದಲ್ಲಿರುವನು ಸಿರಿವಂತ ಈ ಶ್ರೀಕಾಂತ. ಪ್ರೇಮಿಗಳ ಹೃದಯದಲ್ಲಿ ಪ್ರೇಮಿಗಳ ಹೃದಯದ ರಾಸಲೀಲೆ ಕೇಶದಲ್ಲಿ ಈಶನಾಗಲು ಸದಾ ಬಯಸಿದೆ ಈ ಶ್ರೀಕಾಂತೇಶ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಒಡಪಿಗೆ ತಕ್ಕಂತ ಒಡಪ. ಏ ಪೊಲೀಸ, ಏನು ನಿನ್ನ ಮಾತಿನ ಕಡುತ್ತಾ? ಏ ಏ
ಏ ಇದು ಪೊಲೀಸರ ಹೊಡತೆಲ್ಲವ ಪ್ರೇಮಿಗಳು ಒಂದಾಗಿ ಆಕಾಶದತ್ತ ಹಕ್ಕಿಯಂತೆ ಹಾರಾಡಿ ಮಣ ತನಸಿ ಮೈ ಮಣ ಒಂದಾಗಿ ಬಾಳು ಬೆಳಗಬೇಕೆಂಬ ಈ ನವಜೋಡಿಗಳ ಹೊಡೆತ. ಈ ಹೊಡೆತ ಎಂಬ ಹಿಡಿತದಲ್ಲಿ ನಾವಿಬ್ಬರು ಸುಲುಕಿ ಸತಿಪತಿಗಳಾಗಿ ಶಿವಶಂಕರಿ ಹೆಸರಿನಲ್ಲಿ ಶಂಭೋ ಎಂದು ಕೂಗಿದರೆ ಬಹಳ ನಮ್ಮ ಬಹಳ ಸಂಸಾರದ ಪಯಣ. ಬಾ ಚಿನ್ನ ಬಾ, ಆ ಶಿವ ಪಾರ್ವತಿಯರ ನೃತ್ಯ ಭಂಗಿಯಂತೆ ಕುಣಿದು ಹಾಡೋಣ ಬಾ.
ಇದ ಬೇಸ್ ಎಲ್ಲಿ?
ಅಣ್ಣ ನಾಗಿ ನಿನ್ನ ಗಿಡದಾಗ ಎಷ್ಟ ಬಾರಿ ಮಾಡಿ ಹಾಕಿ ಭಾಳ ಬಳಸಾಕತ್ತಾಳಕಿ.
ಏ ಇಲ್ಲಪ್ಪ, ಇವ ಹೇಳ್ಯಾನ. ಆಕ
ಇಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ, ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ನನ್ನದಿ ಅನ್ನೋದ ಡೌಟ.
ಯಪ್ಪ, ನಾ ಹೆಣ್ಣಾದಿನಿ ಯಪ್ಪ, ನಾನು ಜೋಗ್ಯಾನ್ ಮಾಡಿ ಎನ್ನಿ.
ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ.
ಇನ್ನೊಂದ್ ಬಡ್ಕೊಂಡ್ ನೋಡೋನು, ಸಡ್ಡಡಿ ನೋಡೋನು, ಇನ್ನೊಂದ್ ಬಡ್ಕೊಂಡ್ ನೋಡೋನು.
ಸೀದಾ ಬಡ್ಕೊ ನೋಡುನು.
ತಿಂಡಿಲಿ.
ಏ ಮಾಮ ಮಾಮ ಸೀದಾ ಪಡ್ಕೋತ ಬಡಿಲ್ಯಾ ನಾಚಿಗೇಡಿ ನೋಡು ನಾಚಿನಿ.
ಮುಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ. ಮುಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ. ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ. ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ. ಮುಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ. ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ. ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ. ಹೀರೋಳ ಹುಡುಗಿ ಬಾರಿ ಬಾಂದಾಗ ಬರ್ತೀನಿ ಹಾರಿ, ಸಿಕ್ಕಾಗ ಅನ್ಕೊಂಡಿದ್ದೆ ರೊಟ್ಟಿ ಬಿತ್ತಂತ ತುಪ್ಪದಾಗ ಜಾರಿ. ನೀ ಹತ್ತಿದ ಕಾರ್ಗಾಡಿ ಮಾರಿ ಹೊಸದ ತಂದಿನ ಬಾರಿ, ಯಾರನ್ನ ಕರ್ಕೊಂಡ ತಿರುಗಲೇ ದೂರ ಆಗೈತಿ ಬೆಂಗಳೂರ ಸೇರಿ. ಕಸಗೊಂಬಿಯಂತ ಎನ್ನ ಬೆಟ್ಟ ವಾದಿಯಲ್ಲ ನನ್ನ ಕೊಟ್ಟರ ಹೋಗಲಿಲ್ಲ ಕೋಲ. ಗಂಡನ ಮಣಿಯಾಗ ನನ್ನ ಬಂದಾಗ ಒಮ್ಮೆರ ಹಚ್ಚನಿ ಫೋನ. ನಗತಾರ ಊರನ ಮಂದಿ ತಿರುಗೋದ ನೋಡಿ ಸಂದಿ ಸಂದಿ. ನಗತಾರ ಊರನ ಮಂದಿ ತಿರುಗೋದ ನೋಡಿ ಸಂದಿ ಸಂದಿ. ಮದುವೆಯಾಗೋ ಹೊರಪಿನ್ಯಾಗ ಹತ್ಕೊಂಡ ಹೊಂಟೆಲ್ಲ ಮೀದಿ. ಮದುವೆಯಾಗೋ ಹೊರಪಿನ್ಯಾಗ ಹತ್ಕೊಂಡ ಹೊಂಟೆಲ್ಲ ಮೀದಿ.
ಎನ್ನೆಚ್ಚ ಹೈವೆ ಮ್ಯಾಲ ನಿಂತ ನಿನ್ನ ಹಣಿ ಮ್ಯಾಲ ಕೊಟ್ಟಿನ ಮುತ್ತ. ನಿಮ್ಮ ಊರಿಂದ ಬರುದ್ರೊಳಗ ಹುಡುಗಿ ಮುಳುಗಿರ್ತಿತ್ತ ಹುಡುಗಿ ಒತ್ತ. ನೀ ಹಾಕಿದ್ದ ಮುಗಣತ್ತ ನನ್ನ ಕರೆದಂಗ ಆಗತಿತ್ತ ಮತ್ತ. ಆಂದ್ರ ನಾ ಹೆಂಗ ಬರಲಿ ಬಾಳೆ ಮಾಡತಿ ಮಾಡನಿ ಮಸ್ತ. ನೀ ಹೆತ್ತಲವರ ಹೊಟ್ಟಿಯಲ್ಲಲಿದರ ಕುಂತ ಕುಡನ ತಪಸವರ ಸಮೇತ ಸಡಗಿ ಮಡೆಯಲ ಕೊಡಗಿ ಆದಿ ಹೋಗುದರ ದೂರ. ಎತ್ತೆಲ್ಲ ಮಣ್ಣಗಂಡ ಗೂಟ ಕಟ್ಟೀರಿ ಪ್ರೀತಿಗೆ ರೇಟ. ಎತ್ತೆಲ್ಲ ಮಣ್ಣಗಂಡ ಗೂಟ ಕಟ್ಟೀರಿ ಪ್ರೀತಿಗೆ ರೇಟ. ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಎನ್ನದಿ ಅನ್ನೋದ ಡೌಟ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ಹೇಮಂತ್ ಕುಮಾರ್ ಮ್ಯೂಸಿಕ್.
ಅರಶಕ್ತಿ.
ಏ ಮಾಮ, ಅಲ್ಲ ಇವನವನು ಈ ಈ ದಾರಿಗೆ ನಮ್ಮ ಅಪ್ಪ ಬರೋ ಹೊತ್ತಾತು, ನಡಿ ಹೋಗೋನು.
ಹೇಳ ಚಿನ್ನು. ಬಾ.